So guys, welcome back with another videos. ನಾನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊ ಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಈಗ ನಾಮಿನೇಷನ್ ಪ್ರಕ್ರಿಯೆ ರಜತಣ ಮಾತಾಡಲ್ಲ ಹನುಮಂತ ತಂದೆ ಅಣ್ಣ, ಮಾತಾಡಿ ತೋರಿಸ್ತೀನಿ.
ಶುರು ಆಯ್ತು.
ದೊಡ್ಡ ರೀಸನ್ ಕೊಟ್ಟಾಕ ಏನ್ ಬದ್ನೆಕಾಯಿ ನಿನ್ನ ಹತ್ರ ಇರ್ಲಿಲ್ಲ, ಅದ್ ನನಗೆ ಇಷ್ಟ ಆಗ್ತಾ ಇಲ್ಲ.
ಹ್ಞೂ
ಅವ್ನಿಗೆ ಇಷ್ಟ ಆಗಕ್ ಬಂದಿಲ್ಲ, ಇಲ್ಲಿ ಜನಕ್ಕೆ ಇಷ್ಟ ಆಗಕ್ ಬಂದೀನಿ.
ಗೊತ್ತಾಗಿ
ಬಾಯ್.
ಶಿಶಿರ್, ಸುಮಾರಷ್ಟು ವಿಚಾರಗಳು ನೀವು ಸ್ಟ್ಯಾಂಡ್ ತಗೋಬೋದಿತ್ತು.
ಪಾಯಿಂಟ್.
ಮಾತುಗಳ ಮೇಲೆ ಹಿಡ್ತಾ ಇರಬೇಕು.
ಅಯ್ಯೋ
ನಾನು ಕಂಟೆಸ್ಟೆಂಟ್ ಆಗಿ ಬಂದಿಲ್ಲ, ನನ್ನ ಎದುರಿಗೆ ಇಷ್ಟು ವಾಲ್ಯೂಮ್ ರೈಸ್ ಮಾಡ್ಕೊಂಡು ಹಿಂಗೆಲ್ಲ ಮಾತಾಡ್ತಿದ್ರಿ.
ಚೆನ್ನಾಗಿದೆ.
ಮೂವತ್ತಕ್ಕೆ.
ಆ್ಯಂಡ್ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿದೆ. ಆ್ಯಂಡ್ ಈ ಸೀಸನ್ ಸ್ಪೆಷಲಾಗಿ ಹೇಳೋ ಅವಶ್ಯಕತೆ ಇಲ್ಲ, ಒಂದು ಎರಡು ದಿನ ಮೂರು ದಿನ ಇದೇ ನಾಮಿನೇಷನ್ ಮೇಲೇ ಕಂಪ್ಲೀಟ್ ಎಪಿಸೋಡ್ಗಳಿರುತ್ತೆ. ಅದೇ ರೀತಿ ಒಂದಿಷ್ಟು ಪ್ರಕ್ರಿಯೆ ಕೂಡ ನಡೀತಿರುವಂಥದ್ದು, ಟಾಸ್ಕ್ಗಳ ರೀತಿ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನನ್ನ ಪ್ರಕಾರ ವೈ ಇದು ಗೆಸ್ಟಾಗಿ ಏನು ಬಂದಿದ್ದಾರೆ ಪ್ರೀವಿಯಸ್ ಸೀಸನ್ ಸ್ಪರ್ಧಿಗಳು. ಸೊ ಅವರು ಒಂದಿಷ್ಟು ಗೇಮ್ಗಳನ್ನ ಆಡಿಸೋ ರೀತಿ ಇರುತ್ತೆ ಅನ್ಸುತ್ತೆ. ಮೇನ್ ಲೀಡರ್ ಆಗಿರ್ತಾರೆ ಅಥವಾ ಅವ್ರ ಒಪಿನಿಯನ್ ತುಂಬ ಮ್ಯಾಟ್ರ್ ಆಗುತ್ತೆ ಅನ್ಕೋತೀನಿ. ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ತನೀಶ್ ಅವ್ರು ಕೂಡ ಬಲೂನ್ ಇಟ್ಕೊಂಡಿರು. ಸೊ ಬಲೂನ್ ಇಟ್ಕೊಂಡಿರೋ ರೀತಿ ಕೂಡ ಅಲ್ಲಿ ಏನೋ ಟಾಸ್ಕ್ ರೀತಿ ಇತ್ತು. ಜೊತೆಗೆ ಡ್ರೋನ್ ಪ್ರತಾಪ್ರಿಗೂ ಸ್ವಲ್ಪ ವಾದ ಆಗ್ತದೆ. ಸೊ ಅಲ್ಲಿ ಗೊತ್ತಾಯ್ತು ಗೊತ್ತಾಗ್ತದೆ ಇಲ್ಲಿ ಅವರ ಒಂದು ಕ್ವಶನ್ ಮಾಡೋಂಥದ್ದಾಗ್ಬೋದು ಅಥವಾ ಅವರು ಒಂದು ಯಾವ ಸರಿ ಯಾವ ತಪ್ಪಂತ ಮಾತಾಡೋದಿರುತ್ತೆ ಅನ್ಕೋತೀನಿ. ಇದಾದ ಮೇಲೆ ಇನ್ನೊಂದು ಮಡಕೆ ಹೊಡೆಯುವಂಥದ್ದು. ಸೊ ಅಲ್ಲಿ ಕ್ಲಿಯರಾಗಿ ಗೊತ್ತಾಗೋದೇನಪ್ಪ ಅಂದರೆ ನಮ್ಮ ತುಕರೆ ಸಂತೋಷ ಅಂತಿದ್ದಾರೆ. ಸೊ ಒಂದೊಂದು ಡಿಪಾರ್ಟ್ಮೆಂಟ್ ಲೀಡ್ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ನಮ್ಮ ಗೋಲ್ಡ್ ಸುರೇಶ್ ಅವರು ಮತ್ತು ನಮ್ಮ ಗೋಲ್ಡ್ ಮ್ಯಾನ್ ನಮ್ಮ ವರ್ತೂರು ಸಂತೋಷಣ್ಣ, ಸೊ ಅವರಿಬ್ಬರು ಕೂಡ ಗೋಲ್ಡ್ ಗೋಲ್ಡ್ ಇವಾಗ ಸದ್ಯಕ್ಕೆ ಜೈಲಲ್ಲಿ ಕುತ್ಕೊಂಡು ಮಾತಾಡ್ತಾ ಕೂತಿದ್ದಾರೆ. ಏನು ಕತೆ ಆಗುತ್ತೆ ಕಾದ್ ನೋಡೋಣ. ಜೊತೆಗೆ ಇಲ್ಲಿ ಪ್ರೋಮೋದಲ್ಲಿ ಒಂದಿಷ್ಟು ಮಾತುಕತೆಗಳಿದೆ, ಸೊ ಅದ್ರ ತಕ್ಕಂತೆ ಮಾತಾಡ್ತಾ ಹೋಗೋಣ ಬನ್ನಿ.
ಈಗ ನಾಮಿನೇಷನ್ ಪ್ರಕ್ರಿಯೆ ರಜತಣ ಮಾತಾಡಲ್ಲ
ಆ್ಯಂಡ್ ಇಲ್ಲಿ ಆ್ಯಂಡ್ ನೀವು ಇಲ್ಲಿ ಅಬ್ಸರ್ವ್ ಮಾಡಬೇಕು ಒಂದು ವಿಷಯ ಏನಪ್ಪ ಅಂದರೆ ತ್ರಿವಿಕ್ರಮ್ ಅವರು ಬಲೂನ್ಗಳೆಲ್ಲ ಕಲೆಕ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ಅದರಲ್ಲಿ ಒಂದಿಷ್ಟು ಏನೋ ಒಂದು ಇರುತ್ತೆ ಅನ್ಕೋತೀನಿ, ಅದರಿಂದ ಏನೋ ಬೆನಿಫಿಟ್ ಆಗುತ್ತೆ. ಏನಿರುತ್ತೆ, ಏನು ಬೆನಿಫಿಟ್ ಆಗುತ್ತೆ, ಯಾರು ಸಿಗುತ್ತೆ, ಏನು ಕತೆ ಅಂತ ಕಾದು ನೋಡೋಣ. ಆ್ಯಂಡ್ ಅದನ್ನು ಮೇ ಬಿ ಲೀಡ್ ಮಾಡ್ತಿರೋದು ಯಾರಪ್ಪ ಅಂದರೆ ನಮ್ಮ ಇವರು ತನಿಷಾ ಅಂತ ಅನಿಸುತ್ತೆ, ಕಾದು ನೋಡೋಣ. ಜೊತೆಗೆ ಇಲ್ಲಿ ಇವಾಗ ನಾಮಿನೇಷನ್ ನಡೀತಿರುವಂಥದ್ದು. ಆ್ಯಂಡ್ ಇಲ್ಲಿ ನೇಮ್ ತಗೊಂಡಿರೋದು ಯಾರಪ್ಪ ಅಂದರೆ ಹನುಮಂತಣ್ಣ. ಪ್ರೂವ್ ಮಾಡೋಕ್ಕೆ ಅಂತನೋ ಅಥವಾ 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 ನಾಮಿನೇಟ್ ಮಾಡೋಕ್ಕೋ ಕಾದು ನೋಡಬೇಕಾಗತ್ತೆ ಎಪಿಸೋಡಲ್ಲಿ. ಆ್ಯಂಡ್ ಈ ಮಡಕೆದು ಅಂತ ಬಂದಾಗ ನಿಮಗೆ ಪ್ರೀವಿಯಸ್ ಸೀಸನ್ ಕೂಡ ಇತ್ತು, ಸಕ್ಕದಾಗಿ ಮಾಡಿದರು. ಎಲ್ಲ ಒಂದು ದ್ವೇಷದ ಥರ ತೋರಿಸಿದ್ರು ಅದನ್ನ, ಮನಸ್ಸಿರೋ ಮನಸ್ಸಲ್ಲಿ ತುಂಬ ದ್ವೇಷ ಇರೋ ರೀತಿ ಆ ಮಡಕೆ ಹೊಡೆಯುವಂಥದ್ದು, ನೀರಿಗೆ ಹೊಡೆಯುವಂಥದ್ದೆಲ್ಲ ಮಾಡ್ತಾಯಿದ್ರು. ಸೊ ಇವಾಗ ಅದೇ ಟಾಸ್ಕ್ನ ಇಲ್ಲಿಗೆ ತೊಗೊಂಬಂದಿದ್ದಾರೆ, ಕಾಪಿ ಆ್ಯಂಡ್ ಪೇಸ್ಟ್ ಅಂತಲೇ ಹೇಳ್ಬೋದು. ಅಲ್ಲಿಂದ ಇಲ್ಲಿಗೆ ತೊಗೊಂಬಂದಿದ್ದಾರೆ ತಿರ್ಗಾ ಆ ಸೀಸನಿಂದ. ಆ್ಯಂಡ್ ಹನುಮಂತಣ್ಣ ಹೇಳ್ತಿರೋದು ನಮ್ಮ ರಜತ್ ಅವ್ರಿಗೆ.
ಹನುಮಂತ ತಂದೆ ಅಣ್ಣ, ಮಾತಾಡಿ ತೋರಿಸ್ತೀನಿ.
ಆ್ಯಂಡ್ ಇವಾಗ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ ಮಾತಾಡಲಾಗಿದೆ ಅಂತ ರಜತ್ ಅವರು. ಸೊ ಅದಕ್ಕೆ ನಮ್ಮ ಹನುಮಂತಣ್ಣ ಒಂದು ಉತ್ತರ ಕೊಟ್ಟಿರುವಂಥದ್ದು. ಆ್ಯಂಡ್ ನನ್ನ ಪ್ರಕಾರ ಹನುಮಂತಣ್ಣ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಎಲ್ಲರ ಜೊತೆನೂ ಚೆನ್ನಾಗಿ ಮಾತಾಡ್ತಿದ್ದಾರೆ. ಇನ್ಫ್ಯಾಕ್ಟ್ ಏನು ಪ್ರಾಬ್ಲಮ್ ಅಂದರೆ ಬೇರೆಯವ್ರುಗಳಿಗೆ ಅವ್ರುಗಳು ಅಟೆನ್ಷನ್ಗೋಸ್ಕರ ಮಾತಾಡ್ತಾರೆ, ಆ ಥರ ಕೆಲಸ ಹನುಮಂತಣ್ಣ ಮಾತಾಡಲ್ಲ. ಎಲ್ಲ ಅವಶ್ಯಕತೆ ಇದೆ ಅಲ್ಲಿ ಖಂಡಿತವಾಗ್ಲೂ ಹನುಮಂತಣ್ಣ ಮಾತಾಡಿದ್ದಾರೆ. ಆ ಮಾತುಗಳಲ್ಲಿ ತಮಾಷೆ ಕೂಡ ಇರುತ್ತೆ, ಜೊತೆಗೆ ಒಳ್ಳೆತನ ಕೂಡ ಇರುತ್ತೆ ಅಂತ ನನ್ನ ಅಭಿಪ್ರಾಯ. ನಿಮಗೆ ಅನ್ಸುತ್ತೆ ಗೈಸ್?
ರೀಸನ್ ಕೊಟ್ಟಾಕ ಏನ್ ಬದ್ನೆಕಾಯಿ ನಿನ್ನ ಹತ್ರ ಇರ್ಲಿಲ್ಲ, ಅದ್
ನನಗೆ ಇಷ್ಟ ಆಗ್ತಾ ಇಲ್ಲ. ಅವ್ನಿಗೆ ಇಷ್ಟ
ಸೊ ಇದು ಸ್ವಲ್ಪ ರಜತ್ ಸರಿ ಮಾಡ್ಕೋಬೇಕು ಅನಿಸುತ್ತೆ. ಆ್ಯಕ್ಚುಲಿ ಅವರು ಓಪನಾಗಿ ಮಾತಾಡ್ತಾರೆ, ಖಡಕಾಗಿರ್ತಾರೆ, ಸ್ಟ್ರೈಟ್ ಫಾರ್ವರ್ಡ್ ಇದೆಲ್ಲ ಇಷ್ಟನೇ, ಓಕೆನಾ. ಬಟ್ ಸ್ಟಿಲ್ ಕೆಲವೊಂದು ವರ್ಡ್ಸ್ ಹಾರ್ಶ್ ಅಂತ ಅನಿಸುತ್ತೆ. ಸೊ ಅದನ್ನು ಸ್ವಲ್ಪ ಸರಿ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ಅವ್ರಿಗೆ.
ಆಗಕ್ ಬಂದಿಲ್ಲ ಇಲ್ಲಿ, ಜನಕ್ಕೆ ಇಷ್ಟ ಆಗಕ್ ಬಂದೀನಿ.
ಆ್ಯಂಡ್ ಇದು ಯಾರಿಗೋ ಬೇರೆಯವ್ರಿಗೆ ಹೇಳಿರ್ಬೋದು ಅನ್ಕೋತೀನಿ, ಅಲ್ಲಿ ಇಲ್ಲಿ ಲಿಂಕ್ ಮಾಡಿರೋ ರೀತಿ ಇದೆ. ಅಲ್ಲೂ ಏನೇನು ನಾಮಿನೇಷನ್ ಪ್ರಕ್ರಿಯೆ ನಡೀತಿದೆ, ಏನು ಕತೆ ಕಾದು ನೋಡಬೇಕು. ಒಟ್ಟಿನಲ್ಲಿ ಡಿಫ್ರೆಂಟಾಗಿ ಟ್ರೈ ಮಾಡ್ತಿದ್ದಾರೆ, ಸುಮಾರು ರೀತಿ ಹೋಗ್ತಾಯಿದೆ ಇದು ಟಾಸ್ಕು, ಇಂಟ್ರೆಸ್ಟಿಂಗು.
ಶಿಶಿರ್, ಸುಮಾರಷ್ಟು ವಿಚಾರಗಳು ನೀವು ಸ್ಟ್ಯಾಂಡ್ ತಗೋಬೋದಿತ್ತು.
ಸೊ ಇಲ್ಲಿ ಶಿಶಿರ್ ಅವ್ರಿಗೆ ನಾಮಿನೇಷನ್ ಮಾಡ್ತಿರುವಂಥದ್ದು ನಮ್ಮ ಇವರು ಯಾರು, ನಮ್ಮ ಮಂಜಣ್ಣ. ಆ್ಯಂಡ್ ಕೆಲವು ವಿಷಯಗಳಿಗೆ, ತುಂಬ ವಿಷಯಗಳಿಗೆ ಸ್ಟ್ಯಾಂಡ್ ತಗೋಬೋದಾಗಿತ್ತು ಅನ್ನೋದು ಅವ್ರ ವಾದ. ಇವಾಗ ಏನಾಗುತ್ತೆ, ನಾಮಿನೇಷನ್ ಮಾಡೋದು ತಪ್ಪಲ್ವೇ ಅಲ್ಲ, ಆದರೆ ಏನು ಕಾರಣಗಳು ಇಟ್ಕೊಂಡು ಕೊಡ್ತೀರ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಮಂಜಣ್ಣ ಹೇಳ್ತಿರೋದೇನೆಂದರೆ, ಶಿಶಿರ್ ಅವರು ನೀವು ಈ ವಿಷಯಗಳಲ್ಲಿ ಕೆಲವು ವಿಷಯಗಳಲ್ಲಿ ಸ್ಟ್ಯಾಂಡ್ ತಗೊಂಡೋಗ್ಬೋ ತಗೊಂಡು ತಗೋಬೋದಾಗಿತ್ತು ಅಂತ ಮೆನ್ಷನ್ ಮಾಡ್ತಾರೆ, ಓಕೆನಾ. ಆದರೆ ಸ್ಟ್ಯಾಂಡ್ ತಗೋಬೇಕು ಅಂದರೆ ಅವ್ರಿಗೂ ಅದೇ ರೀತಿ ಅನಿಸಿರ್ಬೇಕಲ್ವಾ, ಸೊ ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಇಲ್ಲಿ ಏನು ಎಕ್ಸಾಂಪಲ್ ಕೊಟ್ಟಿರ್ತಾರೆ, ಯಾವ ವಿಷಯ ಇಟ್ಕೊಂಡು ಮಾತಾಡ್ತಾರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಶಿಶಿರ್ ತುಂಬ ಕೋಪ ಮಾಡ್ಕೊಂಡಿರೋದು ನೋಡಿದ್ರೆ ಶಿಶಿರ್ಗೆ ಈಗ ಮಂಜಣ್ಣಗೆ ಆ ವಿಷಯದಲ್ಲಿ ಮಾತಾಡಬೇಕು ಅಂತ ಇರುತ್ತೆ, ಬಟ್ ಶಿಶಿರ್ಗೆ ಮಾತಾಡಬಾರ್ದು ಅಂತ ಅನ್ಸಿರುತ್ತೆ. ಸುಮ್ಮನೆ ಯಾಕೆ ಹೋಗಿ ಸ್ಟ್ಯಾಂಡ್ ತಗೋತಾರೆ ಅದಕ್ಕೆ? Because Manjanna perspective ಬೇರೆ, ಶಿಶಿರ್ ಪರ್ಸ್ಪೆಕ್ಟಿವ್ ಬೇರೆ. ಸೊ ಹಾಗಾಗಿ ವ್ಯಾಲಿಡ್ ರೀಸನ್ ಇಟ್ಕೊಂಡು ಮಾತಾಡ್ತಾರೆ ಅಂತ ಅನ್ಸುತ್ತೆ ಶಿಶಿರು. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಆಲ್ರೆಡಿ ಕ್ವಶನ್ ಚೇಂಜ್ ಆಗ್ತಿದೆ ಅನ್ಸುತ್ತೆ. ಯಾವಾಗ ಒಂದು ಅವ್ರ ಪ್ರಶ್ನೆ ಕೇಳ್ತಾರೆ ಅದಕ್ಕೆ ಉತ್ತರ ಸಿಗುತ್ತೋ ಪ್ರಶ್ನೆ ಚೇಂಜ್ ಮಾಡಿಬಿಡ್ತಾರೆ ಮಂಜಣ್ಣ. ಇದನ್ನು ತುಂಬ ಸಲ ಮಾಡಿದ್ದಾರೆ. ಆ್ಯಂಡ್ ಇದಕ್ಕೆಲ್ಲ ಸ್ವಲ್ಪ ಚರ್ಚೆ ಮಾಡಿ ಸ್ವಲ್ಪ ಏನಂತಾರೆ ಸರಿ ಯಾವುದು ತಪ್ಪು ಯಾವುದು ಅನ್ನೋ ರೀತಿ ಮಾತಾಡಬೇಕಾಗಿರುವಂಥದ್ದು ಡ್ರೋನ್ ಪ್ರತಾಪ್ ಅನ್ಸುತ್ತೆ. ಸೊ ಏನು ಮಾತಾಡ್ತಾರೆ ಏನು ಕತೆ ಅಂತ ಕಾದ್ ನೋಡೋಣ.
ಮಾತುಗಳ ಮೇಲೆ ಹಿಡ್ತಾ ಇರಬೇಕು.
ಅದಿಲ್ಲ,
ಹೋಲ್ಕೆನೆ ಮಾಡ್ಕೋಬೇಡ. ಹೋಲ್ಕೆ ಮಾಡ್ಕೊಂಡು ಕೂತ್ಕೊಳಕ್ ನಾನ್ ಬಂದಿಲ್ಲ ಇಲ್ಲಿ.
ಸಖತ್ತಾಗಿದೆ. ಆ್ಯಂಡ್ ಇವಾಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಇನ್ನೇನೋ ಸ್ವಲ್ಪ ದಿನಗಳಿಗೆ ಸ್ವಲ್ಪ ವಾರಗಳಿದೆ. ಸೊ ಹಾಗಾಗಿ ಎಲ್ಲರೂ ಕೂಡ ವಾಯ್ಸ್ ರೈಸ್ ಮಾಡೇ ಮಾಡ್ತಾರೆ. ಆ್ಯಂಡ್ ಶಿಶಿರನ್ನು ಈ ಥರ ನೋಡೋಕೆ ಸ್ವಲ್ಪ ಇಷ್ಟ ಆಗ್ತಿದೆ ಗುರು, ಹಿಂಗಾರು ಸ್ವಲ್ಪ ಆ್ಯಕ್ಟಿವ್ ಆಗಿರಲಿ, ಚೆನ್ನಾಗಿರಲಿ. ಯಾಕಂದರೆ ತುಂಬ ಹತ್ತಿರ ಹೋಗ್ತಿದ್ದಾರೆ. ಸೊ ಟಾಪಾಗಿ ಎಂಟ್ರಿ ಆಗಬೇಕಾದ್ರೆ ಓಪನ್ ಅಪ್ ಆಗಲೇಬೇಕು.
ನಾನು ಕಂಟೆಸ್ಟೆಂಟ್ ಆಗಿ ಬಂದಿಲ್ಲ. ನನ್ನ ಎದುರಿಗೆ ಇಷ್ಟು ವಾಲ್ಯೂಮ್ ರೈಸ್ ಮಾಡ್ಕೊಂಡು ಹಿಂಗೆಲ್ಲ ಮಾತಾಡ್ತಿದ್ರಿ.
ಇಲ್ಲಿ ಒಂದಿಷ್ಟು ಗಲಾಟೆಗಳಾಗಿದೆ. ಸೊ ಡ್ರೋನ್ ಪ್ರತಾಪ್ ಇರೋದು ಕೂಡ ಒಂದಿಷ್ಟು ಮಾತಿನ ದಾಳಿ ಆಗಿರ್ಬೋದು, ಅದಕ್ಕೆ ಈ ಮಾತು ಬರ್ತಿದೆ ಅನ್ಸುತ್ತೆ. ಶಿಶಿರ್ ಸಿಕ್ಕಾಪಟ್ಟೆ ಗರಮ ಕಾಣ್ತಾ ಇದ್ದಾರೆ, ನೋಡುವ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಮುಗಿಯಲ್ಲ ಗುರು ಇದು ಕತೆ, ಕಂಟಿನ್ಯೂ ಆಗ್ತಾನೆ ಇರುತ್ತೆ. ನೋಡೋಣ ಯಾರ್ಯಾರು ನಾಮಿನೇಟ್ ಆಗ್ತಾರೆ ಏನೇನು ಕತೆ ಅಂತ. ಒಟ್ಟಿನಲ್ಲಿ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಆಗುವಂಥ ಸಾಧ್ಯತೆ ಕೂಡ ಇರ್ಬೋದು ಅನ್ಕೋತೀನಿ. ಯಾಕಂದರೆ ತುಂಬ ಸಹ ನೋ ಎಲಿಮಿನೇಷನ್ ವೀಕ್ ಆಗಿದೆ. ಸೊ ಈ ಸಲ ಮಾಡಿದ್ರು ಕೂಡ ಮಾಡ್ಬೋದು. ಕಾದ್ ನೋಡಿ ಏನು ಕತೆ ಏನಾಗುತ್ತೆ ಏನು ಕತೆ ಅಂತ ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.